ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಅಂದ್ರಾಳ್ ಗ್ರಾಮದಲ್ಲಿ, ಅಂದ್ರಾಳ್ ಗ್ರಾಮ ಕೂಡ ನೀವು ನಮಗೂ ನಿಮ್ಗೆ ಒಂದು ವಿಶೇಷ ಅಂದ್ರೆ ಅಂದ್ರಾಳ್ ಮೆಣಸಿನ್ಕಾಯಿ ಅಂತ ಅಲ್ಲೇ ಸಾಕಷ್ಟು ನಮ್ಮ ಪ್ರೊಫೆಸರ್ ಮಾತಾಡ್ಯಾರ. ಆದ್ರ ಇವತ್ತು ಅಂದ್ರಾಳದ ನಮ್ಮ ಕೊಪ್ಪಳ ಸುತ್ತಮುತ್ತರಿಗೆ ಪ್ರತಿಯೊಬ್ಬರಿಗೆ ಗೊತ್ತೈತಿ, ನಮ್ಮ ಗದಗ ಮಾರ್ಕೆಟ್ನಾಗ ಎಲ್ಲರಿಗೂ ಗೊತ್ತೈತಿ ಅಂದ್ರಾಳ್ ಗಜ್ಜರಿ ಅಂದ್ರೆ ಫೇಮಸ್. ಈ ಗಜ್ಜರಿ ಈ ಗಜ್ಜರಿ ಆ, ಈಗ ಅವರು ಇಲ್ಲಿ ತಮ್ಮ ತೋಟದಾಗ ಸ್ವಲ್ಪ ಹಾಕೊಂಡ್ರ, ಅವ್ರು ಎಷ್ಟು ಸೇರ್ ಬಿತ್ತನೆ ಮಾಡ್ರ, ಎಷ್ಟು ಗುಂಟೆದಲ್ಲಿ ಐತಿ, ಆ, ಅದನ್ನ ವಿಚಾರ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದ ಮರಿಬೇಡ್ರಿ, ಕಮೆಂಟ್ ಕೊಡೋ ಮಾಡ ಮರಿಬೇಡ್ರಿ. ಯಾಕಂದ್ರೆ ಇದು ವಿಶೇಷವಾದ ವಿಡಿಯೋ ಅಂತಾನೆ ಹೇಳ್ಬೋದು. ಇಲ್ಲಿ ಅಣ್ಣಾರ್ ಕೈಯನ್ನ ನಾವು ನೋಡ್ಬೋದು, ಇಲ್ಲಿ ಕಿತ್ತಾರ ಅವ್ರು ಈ ತರ ಗಜ್ರಿ. ಆ, ಈ ತರ ಈ ಮಾಹಿತಿ ಎಷ್ಟೋ ಜನಕ್ಕೆ ಗಜ್ರಿ ಹೆಂಗ್ ಮಾಡ್ಬೇಕಂತ ಗೊತ್ತಿಲ್ಲ, ಇದು ಮಾರ್ಕೆಟ್ ಹೆಂಗ ಅವ್ರ ಜೊತೆ ಕೇಳ್ಕೊಂತ ಹೋಗೋಣ. ಅಣ್ಣ ನಮಸ್ತೆ.
ನಮಸ್ಕಾರ.
ಇದು ಗಜ್ರಿ ರೀ, ಯಾವ ತರ ಬೀಜ ಹಾಕ್ಬೇಕ್ರಿ, ಯಾವ ತರ ಬಿತ್ತನೆ ಮಾಡ್ಬೇಕು?
ಇದು ಗಜ್ರಿ ಬೀಜ ಏನದ, ಇದು ನಮ್ಮಲ್ಲಿ ಮೂಲ ಇದು ಹಂದ್ರಾಳದ ಗಜ್ರಿ ಅಂತೇಳಿ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಅದ್ರದ್ದೊಂದು ಹೆಸರೈತಿ.
ಅಂದ್ರ ಗಜ್ರಿ ರೀ. ಹೌದ್ರಿ.
ಇತ್ತೀಚೆಗೆ ಇದು ನಮ್ಮಲ್ಲಿ ಹಾಕೋದು ಕಡಿಮೆ ಮಾಡಿದ್ರು ರೈತರು.
ಹ್ಮ್ ಹ್ಮ್
ಆ ಇದು ಕೆಲ್ಸಕ್ಕೆ ಸಮಸ್ಯೆ, ಒಟ್ಟು ನಂಗೆ ಇವೆಲ್ಲ ಬೇರೆ ಬೇರೆ ಬೆಳೆಗಳು ಇವು ದೊಡ್ಡ ದೊಡ್ಡ ಬೆಳೆ, ಮೆಕ್ಕೆಜೋಳ ಇಂಥವೆಲ್ಲ ಬಂದ್ಬಿಟ್ವಲ್ಲ, ಇತ್ತೀಚೆಗೆ ಇದ್ರದ್ದು ಕಡಿಮೆ ಮಾಡಿದ್ರು.
ಕೀಳ್ಬೇಕು, ಹಚ್ಬೇಕು, ಮಾರ್ಕೆಟ್ ಹೋಗ್ಬೇಕು. ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಮೆಣಸಿನ್ಕಾಯಿ, ಇವಾಗ ಗಜ್ರಿ ವಿಶೇಷವಾಗಿ ಅವ್ನು ಕಂಟಿನ್ಯೂ ಪ್ರತಿಯೊಬ್ಬ ರೈತರು ಮಾಡ್ತಿದ್ರು, ನೀರಾವರಿ ಇರೋರೆಲ್ಲರೂ.
ಹ್ಮ್ ಹ್ಮ್ ಹ್ಮ್
ಇತ್ತೀಚೆಗೆ ಬಿಟ್ಟಿದ್ರು. ಇದನ್ನ ಒಳ್ಳೆ ನಮ್ಮ ಬೀಗ್ರ ಫಕೀರೇಶ್ ಕೋರ್ಗಲ್ ಅಂತೇಳಿ ಇವ್ರು ಈ ಬೀಜನ ತಗೊಂಬಂದು ಒಳ್ಳೆ ಹಿಡ್ದಾರ್ರಿ ಇದು.
ಹ್ಮ್ ಹ್ಮ್
ಈಗ ನಮಗೂ ಬೀಜ ಸಿಕ್ಕಿರ್ಲಿಲ್ಲ, ಅದನ್ನ ಒಳ್ಳೆ ನಮ್ಮಲ್ಲಿ ಅದಾವ, ಒಬ್ಬೊಬ್ರು ಯಾರೊಬ್ರು ಹಾಕ್ತಿದ್ರು.
ಹ್ಞೂ
ಸಹಜವಾಗಿ ಗಜ್ರಿನ ತಗೊಂಡು ಇದನ್ನ ಏನ್ ಮಾಡ್ತೇವೆ, ನಮ್ಮಲ್ಲಿ ಬೀಜನ ನಾವ ಮಾಡ್ತೇವ್ರಿ ಇದನ್ನ ರೈತರು ನಾವ ಮಾಡ್ತಿದ್ವಿ ಇದನ್ನ ಅವಾಗ.
ಹ್ಮ್ ಹ್ಮ್ ನೀವೇ ಮಾಡ್ತೀರಿ ಬೀಜನ? ಹ್ಮ್ ಹ್ಮ್
ಈಗ ಇದನ್ನ ಗಜ್ರಿ ಐತಿ ನೋಡ್ರಿ, ಈ ಗಜ್ರಿನ ಇಲ್ಲಿ ಕಟ್ ಮಾಡ್ತೇವೆ ಇಷ್ಟು ಮ್ಯಾಗ ತುಂಬು, ಇದು ತಿನ್ನಕ್ ಏನ್ ಬರ್ತದ ಒಟ್ಟು ಗಜ್ರಿ ತಕಂತೀವಿ.
ಹಾನ್ ರೀ. ಇದು ತಿನ್ನೋದಷ್ಟು ಹ್ಮ್
ಈಗ ಇನ್ನೂ ಗಡ್ಡೆ ಆಗಿಲ್ಲ, ಇದು ಜಸ್ಟ್ ಪ್ರಾರಂಭಿಕ ಹಂತದಾಗ ಐತಿ ಗಡ್ಡೆ. ನಿಮ್ಗೆ ಇನ್ನೂ ಸ್ವಲ್ಪ ಐತೆ, ಇನ್ನೂ ಇನ್ನೂ ಗಡ್ಡೆ ಆಗಿಲ್ಲ, ಇನ್ನೂ ಟೈಮ್ ಬೇಕಿದೆ.
ಪ್ರಾರಂಭಿಕ ಆದ್ರೆ ಅಷ್ಟು ಒಂದ್ ಗೇಣ್ ಐತ್ರಿ ಇದು ಗಜ್ರಿ.
ಇನ್ನೂ ಒಂದು ತಿಂಗಳು ಆದ ನಂತರ ಇದು ನಮ್ಗೆ ಪರ್ಫೆಕ್ಟ್ ಆಗಿ ಗಜ್ರಿ ಸಿಗಕ್ಕೆ ಸಾಧ್ಯ ಐತಿ.
ಹ್ಮ್ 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 ಹ್ಮ್
ಈಗ ಇದನ್ನೇನ್ ಮಾಡ್ತೇವೆ, ಇದನ್ನ ಇದ್ರ ಮ್ಯಾಗಿಂದ ಹರಿತೀವಿ, ಇದನ್ನ ಇಲ್ಲಿವರೆಗೆ ಕಟ್ ಮಾಡ್ಕೊಂಡು ಇದನ್ನ ಒಳ್ಳೆ ನೆಲದಾಗ ಹಚ್ಚಿ ಅದರ ಬೀಜ ತೆಗಿತೀವಿ ನಾವು.
ಹಾನ್. ಮತ್ತೆ ವಾಪಸ್ ವಾಪಸ್ ಅಲ್ಲಿಗೆ ಕಟ್ ಮಾಡ್ಕೊಂಡು
ಮಾಡಿದಾಗ ಅದು ಮತ್ತೆ ಸಿಗುತ್ತೋ, ಅದೇನ್ ಮ್ಯಾಗ ಬರ್ತದಲ್ಲ ಅದು ಹೂವಾಗಿ ಬೀಜ ಸಿಗ್ತೈತಿ ನಮಗೆ.
ಬೀಜ ಆಗತ್ತೆ ರೀ.
ಬೀಜ ನಮ್ಮ ಸಾಸ್ವಿ ಇದ್ರದ್ದು ಸಬ್ಬಸಿಗೆ ಬೀಜ ನೋಡ್ರಿ ನೀವು, ಆ ಟೈಪ್ ಇರ್ತೈತಿ ಅದು. ಅಂದ್ರೆ ಸೋಪ್ ರೀ, ಸೋಪ್ ಕಾಳು ಟೈಪ್, ಇದು ಅಲಚಿ ಕಾಳು ಇರ್ತೈತಿ, ಅದೇ ಟೈಪ್ ಇರ್ತೈತಿ.
ಹಾ ಸೋಪ್ ರೀ. ಹ್ಮ್ ಅಂದ್ರೆ ಅಷ್ಟು ಸಣ್ಣ ಕಾಳು ಬರುತ್ತೆ.
ಇದನ್ನ ಸಣ್ಣ ಕಾಳು ರೀ, ಸಣ್ಣ ಕಾಳು ಅಂದ್ರೆ ಈ ತರ ಹೂವು ಆಯ್ತೈತಿ ಅದು.
ಹ್ಮ್ ಹ್ಮ್ ಹ್ಮ್
ಆ ಚೆಂಡು ಹೂವಿನಂಗೆ ಹೂವು ಬರ್ತಾ ಬರ್ತದೆ, ಆ ಹೂವಿನಾಗ ಬೀಜ ಅದು ಸಣ್ಣ ಕಾಳು.
ಹ್ಮ್
ಒಂದು ಇದನ್ನ ಮೊದಲು ಏನ್ ಮಾಡ್ತೀವಿ ನಾವು, ಭೂಮಿನ ಸರಿ ಹದ ಮಾಡ್ಕೊಂತೀವಿ.
ಹ್ಮ್ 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 ಹ್ಮ್
ಹದ ಮಾಡ್ಕೊಂಡ್ ಇದನ್ನ ಹಾಕೋದು ವಿಧಾನ, ಆ, ಭೂಮಿ ಹಾಕೋ ವಿಧಾನ ಏನು, ಹದ ಮಾಡ್ಕೊಂಡು ನೀಟಾಗಿ ಹದ ಮಾಡ್ಕೊಂಡು ಎರಡ್ ಮೂರ್ ಸಾರಿ ಭೂಮಿ ಎತ್ತಿಲಿ ಎಳ ಹದ ಮಾಡ್ಕೊಂಡು ಹೋಗ್ತೇವೆ ನೆಲಕ್ಕೆ.
ಹ್ಮ್
ಹಿಂಗ ನೀಟ್ ಅಂದ್ರೆ ಕಾಳಿಂದ ಕಾಳಿಗೆ ಒಂದ್ ಎರಡ್ ಇಂಚ್, ಒಂದ್ ಇಂಚ್, ಎರಡ್ ಎರಡು ಇಂಚ್ ಹಿಂಗ್ ಗ್ಯಾಪ್ ಹಿಂಗ್ ಬಿದ್ದಿರ್ಬೇಕು. ಉಳ್ಳಾಗಡ್ಡಿನ ಕೆಲವೊಂದ್ ಕಡೆ ರೈತರು ಉಳ್ಳಾಗಡ್ಡಿ ಹೋಗ್ತಾರ ನೋಡ್ರಿ, ಅದಕ್ಕಿಂತ ಸ್ವಲ್ಪ ಅಡವು ಜಾಸ್ತಿ ಆಗ್ತೈತಿ ಇದು.
ಹಾ ಹಾನ್ ರೀ. ಹ್ಞೂ ರೀ.
ಹಂಗ ಉಗ್ಗುದು, ಉಗ್ಗಿ ಎಡೆ ಕುಂಟಿಲೆ ಬೋದ್ ಏರ್ಸಿ ಬಿಡುದ್ರಿ ಅದ್ರಾಗನ. ಓಡ್ ಓಡ್ ಮಾಡೋದು, ಮೊದಲು ಉಗ್ಗಿ ಬಿಡೋದ್ರಿ.
ಹ್ಮ್ ಅಂದ್ರ ಮೊದ್ಲು ಉಗ್ಗಿ ಬಿಡ್ತೇವ್ರಿ. ಹಾನ್ ರೀ.
ಉಗ್ಗಿ ಆ ಬೋ ಬೋದಿರ ಗುಂಟಿ ಹೊಡಿದ್ರ ಅದ್ರಾಗ ಸಣ್ಣ ಸಣ್ಣ ಗುಂಟಿ ತಗೊಂಡು ಬೋದ್ ಏರ್ಸಿ ಬಿಡೋದು.
ಹಾಂ ಹಾಂ
ಬೋದ್ ಏರ್ಸಿ ಆಗ್ತೈತಿ, ಅದು ಮಣ್ಣು ಬೀಳ್ತೈತಿ. ಬೋ ಬೀಜಗಳು ಈ ಬೀಜ ಬೋದನ್ನೇ ಮುಚ್ಕೊಂಡ್ ಬಿಡ್ತೈತಿ.
ಹ್ಮ್
ಮುಚ್ಕೊಂಡ ನಾವ್ ಅದನ್ನ ನೀ ಹರಿ ಹಿಡ್ಕೊಂಡು ನೀರ್ ಹಾಯಿಸ್ತೀವಿ.
ಓ ಅದು ಬೋದ್ನಾಗ.
ಹಾ, ಅದೇ ಹರಿ ಒಳಗೆ ನೀರ್ ಹಾಯಿಸ್ತೀವಲ್ಲ, ನೀರ್ ಹಾಯಿಸಿದಾಗ ಅದೆಲ್ಲ ಒಟ್ಟು ಉಟ್ಕೊಂತತಿ, ಹಂಗ ಹಂಗೆ ಬೆಳಿತೈತಿ ಅದು.
ಹ್ಮ್
ಮತ್ತೆ ಇನ್ನೊಂದ್ ಏನಾಗತ್ತೆ ಅಂದ್ರೆ ಅದನ್ನ ಯಾಕೆ ಹಂಗ್ ಮಾಡ್ತೀವಿ ಅನ್ನೋದಕ್ಕೆ ಉದ್ದೇಶ, ನಾಳೆ ಅದನ್ನ ಕ- ಕಿತ್ತೋದಕ್ಕಿಂತ ಈ ನಮ್ಮಲ್ಲಿ ಗುದ್ದಿ ತಗೊಂಡ್ ಕಡಿತೀವ್ರಿ ಅದನ್ನ ಗಜ್ರಿನ.
ಹ್ಮ್ ಅಂದ್ರೆ ಅಷ್ಟು ಒಳಗ್ ಹೋಗುತ್ರಿ.
ಆ ಒಳಗ್ ಹೋಗಿರ್ತೈತಿ ಅದು. ಕಿತ್ಕೊಳಕ್ ಹೋದ್ರೆ ಇದು ಚೆಂಡ್ ಹರ್ಕೊಂಡ್ ಬರ್ತೈತಿ.
ಹಾನ್.
ಅದನ್ನ ಗುದ್ಲಿ ನಮ್ಮಲ್ಲಿ ಸಣ್ಣ ಗುದ್ಲಿಲಿ ಅವಾಗೆಲ್ಲ ಒಬ್ಬರು ವಿಶೇಷವಾಗಿ ಅದನ್ನ ಹಿಂಗ್ ಕಡಿದಿದ್ರು, ಅದು ಗಜ್ರಿಗೆ ಬೀಳಾರ್ದಂಗ ಕಡಿಯೋರು.
ಹಾನ್.
ಅಂದ್ರ ಬೋದಿನೊಳಗಿದ್ರೆ ಕಡಿಯಕ್ ಈಸಿ ಆಗುತ್ತೆ.
ಹಾನ್.
ಹಂಗಾಗಿ ಈ ಬೋದ್ ಏರ್ಸೋದ್ರಿಂದ ಅದು ಬೋದ್ನ್ಯಾಗ ಹೋಗ್ಬಿಡ್ತದೆ ಬೀಜ, ಬೋದ್ನ್ಯಾಗ ಉಡ್ತೈತಿ.
ಹಾನ್.
ನಡಕ್ ಹರಿಯಾಗಿರೋದು ಕಡಿಮೆ, ಹಿಂಗ್ ಹಿಂಗ್ ಹರಿಯಾಗ ಕಡಿಮೆ ಇರ್ತೈತಿ.
ಅರೇ ಹರ್ಯಾಗ ಇಲ್ರಿ ಇಲ್ಲಿ.
ಹರಿಯಾಗ ಬೀಜ ನೀವು ಎಲ್ಲಾರ ನೋಡ್ರಿ, ಹರಿಯಾಗ ಬೀಜ ಉಳಿಯಂಗಿಲ್ಲ, ಅದು ಎಲ್ಲೋ ಒಂದ್ ಉಳಿದಿರ್ತೈತಿ, ಬೋದಿಗೆ ಹೋಗ್ಬಿಟ್ಟಿರ್ತೈತಿ ಬೀಜ.
ಹರ್ಯಾಗ ಇಲ್ರಿ ಅದು. ಹೌದ್ ಹೌದ್ರಿ, ಹರ್ಯಾಗ ಇಲ್ರಿ. ಈ ಬೋದ್ನಾಗ ಐತ್ರಿ ಎಲ್ಲಾರು.
ಆ ಆ ಬೋದನ್ನ ಏನ್ ಮಾಡಿದ್ರೆ ಸಮ ನಾವ್ ಹಿಂಗ ಬಕ್ಕಂತ ಹೋದಂಗೆಲ್ಲ ಅದು ಬೋದ್ ಸಮ ಅದ್ರಾಗ ಗಡ್ಡಿ ಎಷ್ಟೇ ಬರ ಹೊರಗೆ ಬರ್ತೈತಿ, ಗಡ್ಡಿ ಎಷ್ಟ ಹೊರಗೆ ಬರ್ತೈತಿಲ್ಲ ಅವಾಗ ತೆಗಿಬೋದು ಇದನ್ನ.
ಹ್ಮ್
ಅಂದ್ರ ಆ ಗಜ್ರಿ ಕೀಳಾಕ ಚೆಂಡ್ ಇರ್ತೈತಿ ಇದು.
ಹ್ಮ್
ನೀರ್ ಬಿಟ್ಟು ನಾವು ಏನಾರ ಕಿತ್ರ ಬರ್ತೈತಿ, ನೀರ್ ಬಿಟ್ಟು ಕಿತ್ತಾಗ ಇದ್ರದ್ದು ಎಲ್ಲ ಬೇರೆ ಬರ್ತೈತಿ ಅದ್ರ ಸಣ್ಣ ಸಣ್ಣ ಬೇರೆ ಅಷ್ಟು ಮೆತ್ತಿಗೆ ಬಂದ್ಬಿಡೋದು ನೀರ್ ಬಿಟ್ಟು ಕಿತ್ರ.
ಹ್ಮ್ ನೀರ್ ಬಿಟ್ಕಿತ್ರಿ.
ಹಂಗ ಕಡ್ದ್ರೆ ಏನಾಕೈತಿ, ಸಣ್ಣ ಬೆಲ್ಲ ಹರ್ಕೊಂಡು ಗಜ್ರಿ ಸ್ವಚ್ಛ ಈಗ ಸಿಗ್ತೈತೆ ನಮಗೆ.
ಹ್ಮ್
ಮತ್ತ್ ಇದನ್ನ ನಾವ್ ಹಿಂಗ ಹರಿದು ಹರಿದು ಕೊಡ್ಬೇಕಾಕತಿ.
ಹ್ಮ್ ಮತ್ತ ಅದನ್ನ ಕ್ಲೀನ್ ಮಾಡಕ.
ಸೋಸು ಸಮಸ್ಯೆ ಕ್ಲೀನ್ ಮಾಡಕ್ ಅದೇನ ಅಸಹ್ಯ, ಅದೇನಾಕೈತಿ ಸರಿ ಕಾಣಂಗಿಲ್ಲ. ಬ- ಎಲ್ಲ ಸಣ್ಣ ಸಣ್ಣ ಬೇರುಗಳೆಲ್ಲ ಇದು ಕೊಟ್ಟು ಹತ್ಕೊಂಡ್ ಬಂದ್ಬಿಡ್ತಾವ.
ಹಾ
ನೀರ್ ಬಿಟ್ಟು ಕಿತ್ರ ವ್ಯಾಲ್ಯೂ ಬರಲ್ಲ ಅದು.
ಮಾರ್ಕೆಟ್ಗೆ ಅದು ಮಾರ್ಕೆಟ್ಗೆ ವ್ಯಾಲ್ಯೂ ಕಾಣಂಗಿಲ್ಲ.
ಅದ್ರ ಟೇಸ್ಟನ್ನು ಫೇಲ್ ರೀ ಅದು.
ಹ್ಮ್
ಸ್ವಲ್ಪ ನೀರಿಲ್ದನ ಕಿತ್ರನ ಅದು ಟೇಸ್ಟ್ ಜಾಸ್ತಿ ಇರ್ತೈತಿ, ನೀರ್ ಹಾಯಿಸಿದ್ರೆ ಅದು ಟೇಸ್ಟ್ ಕಡಿಮೆ ಆಗ್ತದೆ.
ಹ್ಮ್
ಬಂದ ಮೇಲೆ ಗಜ್ರಿ ಬಂದ ಮೇಲೆ ನೀರ್ ಹಾಯಿಸಿದ್ರೆ ಬೆಂಡ್ ಹರಿತೈತಿ ಅಂತ ಹೇಳಿ ಟೇಸ್ಟ್ ಕಡಿಮೆ ಆಗ್ತೈತಿ, ಸ್ವೀಟ್ ಕಡಿಮೆ ಆಗ್ಬಿಡ್ತೈತಿ.
ಬಂದ ಮೇಲೆ ರೀ. ಹಾಂ ಹ್ಮ್
ಹಂಗಾಗಿ ಏನ್ ಮಾಡ್ತೀವಿ, ಒಂದ್ ವಾರ ಬಿಟ್ಬಿಡ್ತೀವಿ ಅದನ್ನ ನೀರ್ ಕಟ್ಟೋದು.
ಹಾಂ ಎಷ್ಟು ದಿನಕ್ಕೆ ಬರ್ಬೋದ್ರಿ ಉಗ್ಗಿದಿಂದ?
ಇನ್ನೇನ್ ಕಡಿಬೇಕಪ್ಪ. ಇದು ಸುಮಾರು ಒಂದ್ ಎರಡು ತಿಂಗಳಿಗೆ, ಎರಡೂವರೆ ತಿಂಗಳಿಂದ ಕಟಾವ್ ಮಾಡ್ಬೋದು.
ಎರಡು ತಿಂಗಳಿಗೆ ಕಟಾವ್ ಮಾಡ್ಬೋದು.
ಎರಡು ತಿಂಗಳ ನಂತರ
ಬೀಜ ಹೆಂಗ್ ಸೇರ್ಸಿಬೋದ್ರಿ?
ಇವು ಬೀಜನ ನಾವು ಈಗ ಇತ್ತೀಚೆಗೆ ಮಾರಿಲ್ರಿ.
ಹ್ಮ್
ಈ ಇದ್ರದ್ದು ನಾವು ಒಂದಷ್ಟು ಮಾಡಿದಾಗ ನೋಡಿ ಒಂದು ಅದ್ರದ್ದು ಒಂದು ರೀಸನಬಲ್ ರೇಟ್ ಹೇಳ್ಬೋದು. ಅದು ಒಂದು ಎರಡ್ನೂರು, ನೂರೈವತ್ತು, ಎರಡ್ನೂರಿಂದ ಎರಡ್ನೂರ ಐವತ್ತು, ಮುನ್ನೂರು ರೂಪಾಯಿ ಮಟ್ಟ ಹಿಂಗೆ ಕೊಡ್ಬೇಕು ಯೋಗ್ಯ ಅಂತ ನಮ್ಗೆ ಅನಿಸ್ತದೆ.
ಹ್ಮ್
ಈ ಸೈ ಈ ಈಗ ನಾವು ಇದನ್ನ ನಾವು ಸಣ್ಣವರಿದ್ದ ಮಾಡ್ತಿದ್ರು, ಇತ್ತೀಚೆಗೆ ಬಿಟ್ಬಿಟ್ಟಿದ್ವಿ ಇದನ್ನ ಗಜ್ರಿನ.
ಹ್ಮ್ ಹ್ಮ್
ಇದನ್ನ ನಾನು ಈಗ ಖುಷಿ ವಿಷಯ ಏನಂತ ನಮ್ಮ ಬೀಗರು ಏನಾರು ಮಾಡಿದ್ರು ಹುಡುಕಿ ಇದನ್ನ ಮಾಡಿ ಮಾಡ್ಯಾರಲ್ಲ, ಅವ್ರಿಗೆ ಅಭಿನಂದನೆ ತಿಳಿಸ್ಬೇಕು ನಾವು.
ವಾಪಸ್ ಮಾಡೋದು.
ಈಗ ಮುಂದಿನ ಸರಿ ನಾನು ಹಾಕ್ಬೇಕಂತ ಮಾಡ್ಯಾರ ಗಜ್ರಿನ.
ಹಾಂ ಹಾಂ ಹಾಂ
ಇದು ನೋಡಿ ನಿಮ್ಗೆ ಭಾಳ ಖುಷಿ ಆಯ್ತು. ನಮಗೆ ಇದು ಮರ್ತಾ ಬಿಟ್ಟಿದ್ವಿ ಎಲ್ಲೋ ಅದನ್ನ ಒಳ್ಳೆಯವರು ಅದನ್ನ ಹಿಂದಿನ ತಳಿ ನಮಗೆ ಉಳಿಸಿ ಅದು ಏನಿದೆ
ಹಾಂ. ಈಗ ನೀವು ಇದನ್ನ ಕಟಾವ್ ಮಾಡೋದ್ಕಿಂತ ಹಂಗ ಬಿಟ್ರ ಬೀಜ ಆಗಲ್ಲ.
ಆಗಲ್ಲ.
ಅಂದ್ರೆ ಎಷ್ಟೊತ್ತಿದ್ರೆ ಕಿತ್ತು.
ಕಿತ್ತು ಇದನ್ನ ಕೊಯ್ದು ಹಚ್ಚಿದಾಗನ ಇದು ನಮ್ಮಲ್ಲಿ ಈಗ ಉಳ್ಳಾಗಡ್ಡಿ ಬೀಜ ಮಾಡೋರಿಗೆ ಐಡಿಯಾ ಇರ್ತೈತಿ ಇದು.
ಹಾಂ
ಇದು ಅದ ಮಾರ್ಗದೊಳಗನ ಉಳ್ಳಾಗಡ್ಡಿದು ಮ್ಯಾಗಿಂದ ಕೊಯ್ದು ಬಿಡಕ್ ಬೀರ್ ಇಡ್ತೀವಿ, ಅದ್ರದ್ದು ವಿಷಯ.
ಹಾಂ
ಇದನ್ನೆಲ್ಲ ಕೆಳಗಿಂದ ಕಟ್ ಮಾಡ್ಕೊಂಡು ಮ್ಯಾಗಿಂದ ತುಂಬ ಚಿಗುರ್ನಾಗ ಅದನ್ನ ಇಡ್ಬೇಕು ಇದು ಮಣ್ಣಾಗ.
ಹಾಂ
ಇದಕ್ಕೆ ಅದಕ್ಕೆ ವ್ಯತ್ಯಾಸಗಳು ಇಷ್ಟ ರೀ.
ಹ್ಮ್
ಅದನ್ನ ಮ್ಯಾಗ ಚೆಂಡ್ ಕೊಯ್ದು ಬುಡಕ್ ಬೇರೆ ನೆಲಕ್ಕೆ ಹಚ್ತೀವಿ, ಇದನ್ನ ಬೇರ್ನ ಕೊಯ್ದು ಚೆಂಡ ಉಳಿಸ್ಬೇಕು ಇದಕ್ಕೆ.
ಹೋ ಈ ಒಂದು ಒಂದು ಸೇರಿಗೆ ಒಂದು ಗುಂಟೆ ಅಂತ ಲೆಕ್ಕಕ್ಕೆ ಐತ್ರಿ.
ಇದು ಬೀಜ ಮಾಡೋದು. ಹಾ, ಒಂದು ಗುಂಟೆವರೆಗೆ ಹೋಗ್ಬೋದು ಒಂದು ಸೇರಿಗೆ.
ಇದು ಎಷ್ಟು ಬರ್ಬೋದು ಇಳುವರಿ?
ಇದು ಇಳುವರಿ ನೋಡ್ರಿ, ಒಂದು ಗುಂಟೆದಾಗ ಅಂತ ಬಂದ್ರೆ ಒಂದು ಇಪ್ಪತ್ತು ಪ್ಯಾಕೆಟ್ ಮೂವತ್ತು ಪ್ಯಾಕೆಟ್ ವರೆಗೆ ತೆಗಿಬೋದು ಒಂದು ಗುಂಟೆಗೆ.
ಓ, ಇಪ್ಪತ್ತು ಪ್ಯಾಕೆಟ್ ರೀ.
ಪರ್ಫೆಕ್ಟ್ ಆಗಿ ನೀಟ್. ಯಾಕಂದ್ರೆ ಗಡ್ಡಿ ಉದ್ದ ಬರ್ತದೆ. ಇದು ಬೇರೆ ಬತ್ತಾರೆ ಇದು, ಅಂದ್ರೆ ಈ ಬೇರೆ ಇದು ಇದೇನ್ ಕಾಳಾಗೋದಲ್ಲ, ಈ ಒಂದು ಗೇಣುವರೆಗೆ ಉದ್ದ ಬರ್ತೈತಿ, ಇಷ್ಟು ದಪ್ಪ ಬರ್ತೈತಿ.
ಹಾಂ ಹಾಂ ಹೌದ್ರಿ, ನಿಮ್ ಕೈ ಇರೋ.
ನೀವು ಇಷ್ಟು ಭಾಗದಾಗ ಕಡಿದ್ರೆ ಒಂದ್ ಚೀಲ ಆಗ್ಬಿಡ್ತೈತಿ. ಇಲ್ಲಿ ಅಲ್ಲಿಂದ ಇವರಿಗೆ ಕಡಿದ್ರೆ ಒಂದ್ ಪ್ಯಾಕೆಟ್ ಆಕೈತಿ.
ಹಾಂ
ಮತ್ತೆ ಇದು ಇಲ್ಲಿಂದ ಅಲ್ಲಿವರೆಗೆ ಈಗ ಒಂದು ಎರಡು ಗುಂಟೆ ಇದ್ರಾಗ ಒಂದು ಇಪ್ಪತ್ತ್ ಮೂವತ್ತು ಪ್ಯಾಕೆಟ್ ಆಗಿಬಿಡ್ತದೆ.
ಇಪ್ಪತ್ತ್ ಮೂವತ್ತು ಪ್ಯಾಕೆಟ್.
ಅಂದ್ರೆ ಒಳ್ಳೆ ಬೆಳೆ ಈಗ ಸ್ವಲ್ಪ ಪರ್ಫೆಕ್ಟ್ ಆಗಿ ಭಾರಿ ಚೆನ್ನಾಗಿ ಬೆಳೆದೈತಿ ಇದು ನೋಡ್ರಿ.
ಹೌದು ಹೌದು ಹೌದ್ರಿ, ಭಾಳ ಚಂದ ಐತ್ರಿ.
ಇನ್ನು ಗಡ್ಡೆ ಇಲ್ಲ ಇದು, ಈ ಹಂತಕ್ಕೆ ಬೆಳೆದ್ರು ಗಡ್ಡೆ ಆಗಿಲ್ಲ.
ಇನ್ನ ಏನಿಲ್ಲ, ಗಡ್ಡೆ ಇಲ್ರಿ, ಏನಿಲ್ಲ ಅಂತ ಐತ್ರಿ.
ಹಾ, ಇನ್ಮೇಲೆ ಗಡ್ಡೆ ಹಾಕ್ಯಂತ ಹೋಗುತ್ತೆ ಇದು.
ಹ್ಮ್
ಅದಾಗ ಹಂಗಾಗಿ ಒಳ್ಳೆ ಇದು ಐತ್ರಿ. ಸ್ವಲ್ಪ ಮಾರ್ಕೆಟಿಂಗ್ ನಮ್ಗ ದೈವ ಅನುಕೂಲದಿಂದ ಒಂದ್ ಸ್ವಲ್ಪ ಒಳ್ಳೆ ಮಾರ್ಕೆಟಿಂಗ್ ಸಿಕ್ಕರೆ ಒಳ್ಳೆ ಲಾಭ ತೆಗಿಬೋದು ಇದನ್ನ ತೆಗಿಬೋದು.
ಒಳ್ಳೆ ಲಾಭ ತೆಗಿಬೋದು.
ಇನ್ನೊಂದು ಏನಾಗ್ತದೆ ಅಂದ್ರೆ ಇದರಿಂದ ನಾವು ಸ್ವಲ್ಪ ತಿಂತೇವಲ್ಲ, ಇದು ಮರ್ತು ಬಿಟ್ಟಿದ್ವಿ ಇದನ್ನ.
ಹ್ಮ್
ಇತ್ತೀಚೆಗೆ ಯಾವ ಹೊಸ ಹೊಸ ವೆರೈಟಿಗಳು ಬಂದಾವು ಕ್ಯಾರೆಟ್ ಏನದ, ಇದ್ರ ಟೇಸ್ಟ್ ಅದು ಬರಂಗಿಲ್ಲ.
ಹ್ಮ್ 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 ಆದ್ರ ನಿಮ್ಗ ನಿಮ್ಮ ಮಣ್ಣಿಗೆ ಅಂದ್ರ ಅಂದ್ರಾಳ್ ಗಜ್ಜರ ಅಂತ ಫೇಮಸ್ ರೀ. ಈ ಮಣ್ಣಿನ ನೀವೇ ವಿಶೇಷ ರೀ?
ಇದು ಕೆಲವೊಂದ್ ಕಡೆ ಹಾಕ್ಯಾರ, ಅಷ್ಟು ಇಳು- ಬಂದಿಲ್ಲ, ಏನೋ ಗೊತ್ತಿಲ್ಲ.
ಹ್ಮ್
ನಮ್ಮ ಊರಿಗೆ ಮಣ್ಣಿಗೆ ಇದು ಭಾರಿ ಚೆನ್ನಾಗಿ ಬರುತ್ತೆ ನೋಡ್ರಿ. ಇದು ಒಂದು ಕಪ್ಪು ಮಣ್ಣು ನಮ್ದು, ಇತ್ತಾಗ ಫುಲ್ ಎರಿನೂ ಅಲ್ರಿ, ಅಂತ ಒಳ್ಳೆ ಏರಿ ಅಲ್ಲ, ಸ್ವಲ್ಪ ಹರಳು ಮಿಶ್ರಿತ ಭೂಮಿ, ಇಂಥ ಮಸಾರಿ ಅಲ್ಲ.
ಹ್ಮ್ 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 ಹಂಗಾಗಿ ಈ ಮಣ್ಣು
ಹಂಗಾಗಿ ಸ್ವಲ್ಪ ಇದು ಮಣ್ಣಿಗೆ ಸೂಕ್ತ ಬೆಳೆ ಬರುತ್ತೆ ಅಂತ ನಾ ಸೂಟ್ ಆಗತ್ರಿ.
ಮತ್ತೆ ಸ್ವೀಟ್ನ ಆಗುತ್ತಾ ನಿಮ್ಮ ಮಣ್ಣಿಗೆ?
ನಮ್ಮಲ್ಲಿ ಸೌಳು ನೀರು ಐತಿ, ನೀರಾವರಿ ನೀರು. ನಮ್ದು ಯಾವ್ದು ಕೆರೆ ಒಳಗೆ ಕೆನಲ್ ನೀರು ಇಲ್ರಿ ನಮಗ, ಬೋರ್ವೆಲ್ ನೀರು, ಸೌಳು ನೀರು.
ಹ್ಮ್
ಆ ಸೌಳು ನೀರಿಗೆ ಸ್ವೀಟ್ ಬರ್ತದೆ ಗಜರಿ.
ಗಜ್ಜರ್ ಸ್ವೀಟ್ ಆಗುತ್ತೆ.
ನೀರ್ ನೋಡಿದ್ರೆ ಕುಡಿಯಂಗಿಲ್ಲ ಹಂಗಿರ್ತದ, ಆದ್ರೂ ಗಜರಿ ಸ್ವೀಟ್ ಇರ್ತೈತಿ.
ಹ್ಮ್ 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 ಸ್ವೀಟ್ ಆಗತ್ತೆ.
ಹ್ಮ್
ಆಮೇಲೆ ಇದು ಈಗ ಎರಡು ಗುಂಟೆಗೆ ಎಷ್ಟು ಪ್ಯಾಕೆಟ್ ಆಗ್ಬೋದು ನಿರೀಕ್ಷೆಗೆ ನಿಮ್ದು?
ನಾನ್ ನಿರೀಕ್ಷೆ ಒಂದು ನಲ್ವತ್ತು ಪ್ಯಾಕೆಟ್ ಅನ್ಕೊಂಡಿನ್ರಿ.
ಹಾಂ, ಒಂದು ಪ್ಯಾಕೆಟ್ಗೆ ಎಷ್ಟು ಕೆ ಜಿ ಇರುತ್ತೆ?
ಒಂದು ಐವತ್ತು ಕೆ ಜಿಯಿಂದ ಅರವತ್ತು ಕೆಜಿ ಬರುತ್ತೆ ರೀ.
ಒಂದು ಕೆ ಜಿಗೆ ಎಷ್ಟು ರೇಟ್
ಇವತ್ತಿನ ಮಾರ್ಕೆಟ್ ಒಂದು ಐವತ್ತರಿಂದ ಅರವತ್ತು ಅರವತ್ತು ಅರವತ್ತೈದು ಹಿಂಗ್ ಬರ್ಬೋದು ಅಂತ ಅನ್ಕೊಂಡಿವಿ ನಾವು ಗಜ್ರಿ ರೇಟ್.
ಗಜ್ಜರಿ ರೇಟ್? ಹ್ಞೂ, ಈಗ ಹೋಗ್ಲಿ ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿನ ಸಿಗಲ್ರಿ.
ಅರವತ್ತ ನನಗೆ ನಲ್ವತ್ತು ರೂಪಾಯಿ ಸಿಕ್ಕರು, ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಸಿಕ್ಕರು ಲಾಸ್ ಏನಿರಂಗಿಲ್ಲ.
ಹ್ಞೂ, ಒಂದು ಒಂದೂವರೆ ಸಾವಿರ ರೂಪಾಯಿ ಒಂದು ಪ್ಯಾಕೆಟ್ ರೀ.
ಸಿಗ್ ಹಾ ಒಂದ್ ಚೀಲ ಒಂದ್ ಸಾವಿರ ಹದಿನೈದು ನೂರಕ್ಕೆ ಹಿಂಗ್ ಬೀಳ್ಬೋದು ಅಂತ ನಾವು ಅನ್ಕೊಂಡ್ವಿ.
ಹೌದಲ್ರಿ, ಒಂದು ಒಂದೂವರೆ
ಸಾವಿರ ಹದಿನೈದು ನೂರು ರೂಪಾಯಿ ಒಂದ್ ಚೀಲ ಬೀಳ್ಬೋದು ಅಂತ ಹಿಂಗ್ ಅನ್ಕೊಂಡ್ವಿ.
ಈಗ ಒಂದು ಇಪ್ಪತ್ತು ಪ್ಯಾಕೆಟ್ ಬಂದ್ರ
ಆ, ಪರವಾಗಿಲ್ರಿ, ಇದು ಒಳ್ಳೇದು ಕೈ ಕೆಲಸ ಇದು.
ಹ್ಞೂ
ಇದನ್ನ ಲೇಬರ್ ಬೇಕಾಗತ್ತೆ, ಒಂದ್ ಸೊ ಕಡಿದು ಸೋಸೋದು, ಇದು ಡಬಲ್ ಕೆಲಸ ಇರ್ತೈತಿ.
ಮಾರ್ಕೆಟ್ ಕಳ್ಸೋದು.
ಸಣ್ಣ ಸಣ್ಣ ರೈತರಿಗೆ ಮಾಡ್ಕೊಳೋದು ಒಂದು ಈ ಇದರಿಂದಾಗ ನಮಗ ಸ್ವಲ್ಪ ಕೆಲಸ ಕಡಿಮೆ, ಇದರಿಂದ ಇದನ್ನ ಮಾಡ್ಕೊಳೋದು ಇದು ಮತ್ತೆ ಇದ್ರ ಜೊತೆ ತಿಂತೀವಿ ನಾವು.
ಹಾಂ
ನಮಗೂ ಇದು ಕೆ- ಎಲ್ಲ ಡಾಕ್ಟರ್ ಹೇಳ್ತಾರೆ ಕಣ್ಣಿನಿಗೆ ಆರೋಗ್ಯವಾದದ್ದು ಗಜ್ರಿ ಅಂತ ಹೇಳಿ.
ಹಾಂ ಸರ್.
ಕಣ್ಣು ಇದನ್ನ ತಿನ್ನೋದ್ರಿಂದ ಕಣ್ಣಿಗೆ ಒಂದು ಒಳ್ಳೆ ಪೋಷಕಾಂಶ ಸಿಗ್ತೈತಿ ಇದ್ರಾಗಿಂದ ಅಂತ ಹೇಳ್ತಾರೆ.
ಹ್ಞೂ
ಸ್ವಲ್ಪ ಇದನ್ನ ಅದ್ರ ಜೊತೆ ನಾವು ತಿಂದಂಗೂ ಆಕತಿ, ಬೆಳೆ ಇದು ನಮಗೂ ಒಂದ್ ಸ್ವಲ್ಪ ಲಾಭದಾಯಕ ಒಂದು. ಅಂದ್ರೆ ನಮ್ಗೆ ಏನಾಗತ್ತೆ ರೈತರಿಗೆ ಆ, ಸಣ್ಣ ಕ ಒಂದು ಬೆಳೆ ಇದು, ಖರ್ಚಿಗೆ ಅಂತ ಮಾಡ್ಕೊಳೋದು, ಕೈ ಖರ್ಚಿಗೆ ಮಾಡ್ಕೊಳೋದು, ನಮ್ಮ ಸಂತಿ ಖರ್ಚಿಗೆ ಅದಕ್ಕೆ ಇದಕ್ಕೆ ಅನುಕೂಲ ಮಾಡ್ಕೊಳೋದು ಅಂತ ಯಾವಾಗ್ಲಿಂದ ನಮ್ಮ ರೈತರು ಅದು ಇದಕ್ಕಂತಾನೆ ಹಾಕ್ತೈತ್ರಿ ಇದನ್ನ.
ಹ್ಞೂ ಹ್ಞೂ ಕೈ ಖರ್ಚಿಗೆ ಆಗುತ್ತೆ. ಹ್ಞೂ
ಇತ್ತೀಚೆಗೆ ಮೆಣಸಿನ್ಕಾಯಿ ಇಂಥ ಗಜ್ರಿ ಏನದ ನಾವು ಕೈ ಖರ್ಚಿಗೆ, ಮನೆತನ ಖರ್ಚಿಗೆ, ಸಂತಿಗೆ, ಅದಕ್ಕೆ ಇದಕ್ಕೆ ಅಂತ ಯೂಸ್ ಆಗ್ಲಿ ಅಂತ ಮಾಡ್ಕೊಳೋದು.
ಒಟ್ಟು ಒಂದು ಎಕರೆ ಗಿಡ ಮಾಡಂಗಿಲ್ಲ ರೀ.
ಎಕರೆಗಟ್ಟಲೆ ಮಾಡೋದಿಲ್ರಿ, ಸ್ವಲ್ಪ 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 ಮಾಡೋದು, ಯಾವಾಗಿಂದನೂ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಬಂದಿದ್ವಿ.
ಹ್ಞೂ ರೀ.
ಹ್ಮ್ ಎಕರೆಗಟ್ಟಲೆ ಮಾಡಿದ್ರೆ ಲೇಬರ್ ಸಮಸ್ಯೆ ಭಾಳ. ಇತ್ತೀಚೆಗೆ ಲೇಬರ್ ಕಡಿಮೆ ಅಲ್ರಿ, ಸಿಗಂಗಿಲ್ಲ.
ಹ್ಞೂ ಹ್ಞೂ
ನಮ್ಗೆ ಎಷ್ಟು ಆಗ್ತದೆ ಅಷ್ಟು ಮಾಡ್ಕೊಳೋದು.
ಮೊಸರು ಭೂಮಿಗೆ ಆಗಲ್ಲ ಅಂತಾರೆ.
ಮಸಾರಿ ಭೂಮಿಗೆ ಗಡ್ಡಿ ಸೈಜ್ ಬರ್ಲಿಕ್ಕಿಲ್ಲ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ಭೂಮಿ ಗಟ್ಟಿ ಆಗತ್ರಿ ಅದು.
ಹ್ಞೂ ಹ್ಞೂ
ನಮ್ಮ ಭೂಮಿ ಆರಿದ ಮೇಲೆ ಕಡಿಬೋದು, ಅದ್ರ ಬರಲ್ಲ.
ಹ್ಞೂ
ಮತ್ತೆ ಅದನ್ನ ನೇಗಿಲು ಹೊಡೆದ ತೆಗಿಬೇಕು ಅದನ್ನ.
ಹಂಗಾಗಿ
ಮಸಾರಿಗೆ ಬರಲ್ಲ ಅಂತ ನಮ್ಮ ಅನಿಸಿಕೆ. ಒಟ್ಟು ಹಾಕಿ ಚೆಕ್ ಮಾಡಿದ್ರೆ ನಮ್ಮ ಭೂಮಿ ಪೂರಾ ಕಪ್ನಿಲ್ಲ, ನಮ್ಮ ಊರ್ದು ಒಂದು ಎಕರೆನೂ ಮಸಾರಿ ಇಲ್ಲ.
ಹಂಗಾಗಿ ಕಪ್ನೆಲ ನಿಮ್ಮ ಊರಷ್ಟು ಕಪ್ನೆಲ ಇರೋದ್ರಿಂದ
ಹ್ಮ್, ಎಲ್ಲರೂ ಒಳ್ಳೆ.
ಹ್ಮ್ ಹಿಂಗಾಗಿ ಅಂದ್ರಾಳ ಗಜ್ಜರಿ ಫೇಮಸ್ ಗಜ್ಜರಿ.
ಹಾ, ಇದು ಗಂಗಾವತಿ ಮಾರ್ತದೆ ಹೆಚ್ಚಿಗೆ ನಮ್ಮಲ್ಲಿ ಮೊದಲ.
ಗಂಗಾವತಿ
ಗಂಗಾವತಿ ಒಳ್ಳೆ ಮಾರ್ಕೆಟ್ ಇತ್ತು ಇದು ಗಜ್ರಿದು.
ಹೌದ್ ನೋಡ್ರಿ, ನಾ ಮಾರ್ಕೆಟ್ ಕೇಳಿಲ್ಲ ನಿಮ್ನ.
ಕೇಳಿಲ್ಲ ಇದ್ರದ್ದು ಕೊಪ್ಪಳಕ್ಕಿಂತ ಗಂಗಾವತಿ ಗಜ್ರಿ, ಆಂಧ್ರ ಗಜ್ರಿ ಅಂತ ಭಾರಿ ಮಾರೋದು. ಇದು ಸುಮಾರು ಒಂದು ಹತ್ತು ವರ್ಷ ಆಯ್ತು ಇದನ್ನ ಸ್ವಲ್ಪ ಕಡಿಮೆ ಆಗ್ಬಿಡ್ತಿದೆ ಮಾರ್ಕೆಟ್.
ಹ್ಮ್
ಇವತ್ತು ಇವತ್ತಿನಲ್ಲಿ ನಮ್ಗೆ ಒಂದು ಖುಷಿ ವಿಚಾರ ಏನೋ, ಇವ್ರು ಬೀಜ ತಮ್ಮಂದು ಒಳ್ಳೆ ಹಿಡ್ದಾರಲ್ಲ, ಇದು ಭಾಳ ಖುಷಿ ವಿಚಾರ ನಮ್ಗೆ.
ಇದು ವಾಪಸ್ ಮತ್ತೆ ಅಂದ್ರಾಳ ಗತ
ವಾಪಸ್ ಮತ್ತೆ ಒಳ್ಳೆ ನಮ್ಗೆ ಇದನ್ನ ಆರಂಭ ಮಾಡೋಣ ಅಂತ ಹೇಳಿ ಇವತ್ತಿಂದ ಈ ವರ್ಷದಿಂದ ಮುಂದೆ ಆರಂಭ ಮಾಡೋದನ್ನ ಎಲ್ಲರೂ ಹಾಕ ಈಗ ಒಬ್ರು ಮಾಡಿದ್ರೆ ನಮ್ಮಲ್ಲಿ ಮಾಡ್ತಾರೆ ಸಹಜವಾಗಿ ಒಬ್ರು ರೈತರು.
ಹ್ಮ್ ಹ್ಮ್ ಒಂದು ಚೆನ್ನಾಗ್ ಬಂದೈತಿ ರೇಟ್, ಒಳ್ಳೆ ರೇಟ್ ಐತಿ, ಒಳ್ಳೆ ಬೆಳೆ ಬಂತಂದ್ರ.
ಇತ್ತೀಚಿನ ಜನಕ್ಕೂ ಸ್ವಲ್ಪ ಆಸಕ್ತಿ ಕಡಿಮೆ ಆಗಿತ್ತು ಅದ್ರದ್ದು. ಮಾರ್ಕೆಟ್ ಇವತ್ತು ಸ್ವಲ್ಪ ಪರವಾಗಿಲ್ಲ, ಈಗ ಸುಧಾರಣೆ ಆಗದೆ ಮಾರ್ಕೆಟ್ ಇದ್ರದ್ದು. ಅವಾಗ ಮಾರ್ಕೆಟ್ ಕಡಿಮೆ ಇತ್ತು. ಅವತ್ತು ಒಂದು ಚೀಲಕ್ಕೆ ನೂರ ಐವತ್ತರಿಂದ ಎರಡ್ನೂರು ಮುನ್ನೂರು ರೂಪಾಯಿ ಒಂದು ಚೀಲ ಮಾರ್ತಿತ್ತು.
ಎಲ್ಲಿ ಒಂದ್ ರೂಪಾಯಿ ಎರಡು ರೂಪಾಯಿ ಕೆಜಿ ಹಿಂಗಿತ್ತ ಅಂತ.
ಕೆ ಜಿ ಇತ್ತು ಅವಾಗ.
ಹ್ಮ್
ಅವಾಗ ಹಂಗಿತ್ತು. ಇವತ್ತು ಬದಲಾವಣೆ ಆಗೈತೆ ಹತ್ತು ವರ್ಷದಾಗ ಏನೇನು ಚೇಂಜ್ ಆಗೈತೆ.
ಹತ್ತು ವರ್ಷ ಬಂದ. ಹ್ಮ್
ಇವತ್ತು ಇದನ್ನ ಯಾರೂ ಹೋಗಿಲ್ಲ, ಇನ್ಮೇಲೆ ಸ್ಟಾರ್ಟ್ ಆಗ್ತದೆ ಮತ್ತೆ ಹಳೆಯದನ್ನ ಮತ್ತೆ ಹಳೆಯ ಸೊಗಡನ್ನ ಮತ್ತೆ ಸ್ಟಾರ್ಟ್ ಮಾಡ್ಬೇಕಂತ ಒಂದು ಆಸೆ. ಇದ್ರಿಗೆ ನೀವು ಬಂದಿದ್ದು ಒಂದು ಸಂತೋಷ ಆಯ್ತು ನಮಗೆ. ಇವರ ನಮ್ಮ ಬೀಗರು ಫಕೀರೇಶ್ ಕೋರ್ಗಲ್ ಅಂತ ಇವರ ಬೆಳೆದಿರೋದು ಈ ಸರಿ ಇದನ್ನ. ಈ ಬೀಜನ ಹುಡುಕೊಟ್ರಲ್ಲಿ ಇವ್ರಿಗೆ ಅಭಿನಂದನೆ ಹೇಳ್ಬೇಕು ನಾವು.
ನೋಡ್ರಿ ಸ್ನೇಹಿತರೆ, ಇದು ಅಂದ್ರಾಳ ಗಜ್ಜರಿ ಅಂತಂದ್ರೆ ಫೇಮಸ್ ಇತ್ತು ನಮ್ಮ ಭಾಗದ. ಅದರ ಸ್ಪೆಷಲ್ ಆಗಿ ನಮ್ಮ ಮಾರ್ಕೆಟ್ ಗಂಗಾವತಿ ಕಡೆನ ಹೋಗ್ತಿತ್ತು. ಈಗ ನಾವು ಅಂದ್ರಾಳ ಗಜ್ಜರಿಗೆ ರೇಟ್ ಕಡಿಮೆ ಅದಕ್ಕೆ ಆಮೇಲೆ ಆ ಕೈಯಾಗ ಆಳಿಂದ ಜಾಸ್ತಿ ಇರೋದ್ರಿಂದ ನಾವು ಇದನ್ನ ಮರ್ತಾ ಬಿಟ್ಟಿದ್ವಿ. ಈಗ ಮತ್ತೆ ವಾಪಸ್ ನಾವು ಮತ್ತೆ ಇದನ್ನ ನಾವು ಬೆಳಿತೀವಿ. ಮತ್ತೆ ಬೆಳಿತಿತ್ತನಾಗ ನಿಮ್ಗೆ ನೋಡ್ಬೋದು ಇಲ್ಲೇ ಆ ಒಂದು ದಿನ ಅದು ಬಂದಿಲ್ಲ. ಈಗ ಆಗ್ಲೇ ಒಂದು ಗೇಣವ್ರಿಗೆ ತೆನೆ ಐತಿ, ಗಡ್ಡೆ ಐತಿ.
ಹ್ಮ್
ಆಮೇಲೆ ಇದು ಕೇವಲ ಒಂದು ಗುಂಟೆದಷ್ಟು ಹಾಕ್ಯಂಡ್ರೆ ಅವ್ರು ಒಂದು ಇಪ್ಪತ್ತು ಪ್ಯಾಕೆಟ್ ಅಂತಾರೆ. ಇಪ್ಪತ್ತು ಪ್ಯಾಕೆಟ್ ಅಂದ್ರೆ ಒಂದು ಪ್ಯಾಕೆಟ್ಗೆ ಐವತ್ತು ಕೆ ಜಿ ಹಂಗೆ. ಇವತ್ತು ಒಂದು ಕೆ ಜಿಗೆ ಎಂತ ಅಲ್ಲ ಅಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿನ ಮಾರಾಟ ಆಗಿಂತೂ ಜಾಸ್ತಿ ಆಗುತ್ತೆ ಹೊರ್ತು ಅದಕ್ಕಿಂತ ಕಡಿಮೆ ಆಗಲ್ಲ ಅಂತಲೇ ಹೇಳ್ತಾರೆ. ಒಂದು ಒಳ್ಳೆ ಆದಾಯ. ಹಿಂಗಾಗಿ ನಾವು ಏನು ಮಾಡ್ಕೊಂಡ್ವಿ, ಇದನ್ನ ಒಂದು ಎರಡು ಗುಂಟೆಲಿ ಹಾಕೊಂಡು ಜೊತೆಗೆ ನಾವೇ ಬೀಜನ ಮಾಡ್ತೀವಿ. ಯಾವ ಥರ ಅಂದ್ರೆ ಅದನ್ನ ಗಡ್ಡೆ ಆ ತಗೊಂಡು ಕೊಯ್ಕೊಂಡು ಮತ್ತೆ ಅದನ್ನ ಮಾರಾಟಕ್ಕೆ ಗಡ್ಡಿ ಕಳ್ಸಿ ಹಾಕತಿ. ಮತ್ತೆ ವಾಪಸ್ ನಾವು ಅದನ್ನ ಇಲ್ಲಿ ಇದನ್ನ ಮಾಡ್ಕೊಂಡು ನಾವು ಬೀಜನ ಮಾಡ್ಕೊಂತೀವಿ. ಈ ಬೀಜನ ನಮ್ಗೆ ಈ ಸರ ಬೇಡಿಕೆ ಐತಿ ಅಂತಾನೆ ಹೇಳ್ತಾರೆ.
ಹ್ಮ್
ಈ ಮಾಹಿತಿ ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ನಮಸ್ಕಾರ, ಧನ್ಯವಾದಗಳು.